ಇಂದು ನಡೆಯುವ ಐಪಿಎಲ್ ಫೈನಲ್ ಪಂದ್ಯಾವಳಿಯಲ್ಲಿ RCB ಮತ್ತು ಪಂಜಾಬ್ ಕಿಂಗ್ಸ್ ನಡುವೆ ಹಣಾಹಣಿ ಹಿನ್ನೆಲೆ ಮಂಡ್ಯದ RCB ಅಭಿಮಾನಿ ಕುಮಾರ್ ಎಂಬುವರ ಕಾರ್ ಮೇಲೆ RCB ಸ್ಟಿಕ್ಕರ್ ಹಾಕಿ ಅಭಿಮಾನ ತೋರಿದ್ದಾರೆ. ಕುಮಾರ್ ತಮ್ಮ ಸ್ವಂತ ಕಾರಿಗೆ RCB ಸ್ಟಿಕ್ಕರ್ ಮಾಡಿಸಿ ಅಭಿಮಾನ ಮೆರೆದಿದ್ದು, ಕೆನ್ನೆ ಮೇಲೆ ಕೆಂಪು ಹಳದಿ ಬಣ್ಣ ಬಳಿದುಕೊಂಡು ಈ ಸಲ ಕಪ್ ನಮ್ದೇ, ಜೈ RCB ಎಂದು ಜೈಕಾರ ಹಾಕುತ್ತಾ ಆಲ್ the best RCB ಎಂದು ಶುಭ ಹಾರೈಸಿದರು.
ಗೆಲ್ತಾರೆ, ಈ ಸಲ ಕಪ್ ನಮ್ದೇ.
ಈ ಸಂದರ್ಭದಲ್ಲಿ ಮಾತನಾಡಿದ RCB ಅಭಿಮಾನಿಗಳಾದ ಕುಮಾರ್ ಮತ್ತು ಪ್ರೇಮ್ ಸಾಗರ್, 18 ವರ್ಷಗಳಿಂದ ಕಾಯುತ್ತಿದ್ದೇವೆ, ಈ ಸಲ ಕಪ್ ನಮ್ದೇ. ಮಂಡ್ಯದಲ್ಲಿ RCB ಅಭಿಮಾನಕ್ಕೆ ಈ ರೀತಿಯ ಸ್ಟಿಕ್ಕರ್ ಹಾಕಲಾಗಿದೆ. ನಮ್ಮ ರಕ್ತದಲ್ಲೇ RCB ಅಭಿಮಾನ ಇದೆ, ನಾವು ಗೆದ್ದೇ ಗೆಲ್ತೇವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಸರ್, ಫ್ಯಾನ್ಸ್ಗೋಸ್ಕರ ಸರ್, ನಾನು ಫ್ಯಾನೇ. ನಮ್ಮ ಕರ್ನಾಟಕ ಇಷ್ಟು ಅಭಿಮಾನ ತೋರಿಸ್ತಾ ಇರೋದಕ್ಕೆ ನನ್ನ ಕಡೆಯಿಂದ ಮಂಡ್ಯದಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಸರ್. ಫ್ಯಾನ್ಸ್ಗೋಸ್ಕರ ಸರ್. ಎಲ್ಲ ಪಕ್ಕ ಗೆಲ್ಲುತ್ತೆ ಸರ್. ಜರ್ಸಿ ನಂಬರ್ 18, 18 ವರ್ಷದಿಂದ ಕಾಯ್ತಾ ಇರೋದು. ಪಕ್ಕ ಏನೋ ಹೋಪ್ಸ್ ಇದೆ, ಹೋಪ್ಸ್ ಏನು ಕನ್ಫರ್ಮ್ ಗೆಲ್ಲುತ್ತೆ, 100% ಗೆಲ್ಲುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಸಲ ಕಪ್ ನಮ್ಮದೇ ಸರ್, ಕಾನ್ಫಿಡೆನ್ಸಾಗಿ ಹೇಳ್ತಿದ್ದೀನಿ. ಆಲ್ the best, ಧೈರ್ಯವಾಗಿ ಆಡಿ, ಬೆಸ್ಟ್ ಆಫ್ ಲಕ್ ಅಷ್ಟೇ.
ಸರ್, 18 ವರ್ಷದಿಂದ ಕಾಯ್ತಾ ಇದೀವಿ ಇದೇ ಮ್ಯಾಚ್ಗೋಸ್ಕರ ಗೆಲ್ಲಬೇಕು ಅಂತ. RCB ಮತ್ತು ಪಂಜಾಬ್ ಇವತ್ತು ಫೈನಲ್ಲು. ವಿರಾಟ್ ಕೊಹ್ಲಿದು ಇದು 18 ಜೆರ್ಸಿ ನಂಬರು. ಗೆದ್ದೇ ಗೆಲ್ತೀವಿ ಅಂತ ಒಂದು ಕಾನ್ಫಿಡೆಂಟ್ ಇದೆ, ಗೆದ್ದೇ ಗೆಲ್ತೀವಿ. ಹಾಗೆ ನಾಳೆ ಇನ್ನೂ ಸಂಭ್ರಮ ಆಚರಣೆ ತುಂಬ ಜಾಸ್ತಿ ಚೆನ್ನಾಗಿರುತ್ತೆ, ಜೋರಾಗಿರುತ್ತೆ. ಇದಕ್ಕಿಂತ ಏನು ನಾವು ಸೆಲೆಬ್ರೇಷನ್ ಮಾಡ್ತೀವಿ, ಇದಕ್ಕಿಂತ ತುಂಬ ಜಾಸ್ತಿನೇ ಇರುತ್ತೆ. ನಾಳೆ ಗೆದ್ದೇ ಗೆಲ್ತೀವಿ, ಇವತ್ತು ಗೆದ್ದೇ ಗೆಲ್ತೀವಿ ಸರ್. RCB ಅಂದಮೇಲೆ ಅದೊಂದು ಗೊತ್ತಲ್ಲ, ಅದು ನಾವೇನು ಹೇಳಂಗಿಲ್ಲ. RCB ಅಂದರೆ ನಮ್ಮ ಹಾರ್ಟಿಂದನೇ ಬರೋದು, ಅದು ಎಲ್ಲಿಂದ ಬೇರೆಯಿಂದ ಎಲ್ಲೂ ಹುಟ್ಟಲ್ಲ, ಬ್ಲಡ್ ಬೈ ಬ್ಲಡ್ಡೇ ಬರೋದು. RCB ಅಂದರೆ ಕ್ರೇಜ್ ಹಂಗಿದೆ. 18 ವರ್ಷ ಇಲ್ಲಿವರೆಗೂ ಕಪ್ಪೇ ಇಲ್ಲ, ಆದ್ರೂ ನಾವು 18 ವರ್ಷದಿಂದ ನಾವು ಕಾಯ್ತಾ ಇದೀವಿ ಆ ಕಪ್ ಗೆಲ್ತೀವಿ ಅಂತ. ಅದು ಈ ವರ್ಷ ನನ್ಸಾಗುತ್ತೆ.